Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಒಂದೊಳ್ಳೆ ಹೋಮ್ ಮೇಡ್ ಹೇರ್ ಆಯಿಲ್ ಮಾಡ್ಕೊಳ್ಳೋ ಅಂಥ ರೆಸಿಪಿ ಕಂಡ್ರೆ, ಅದು ಸಹ ನಮಗೆ ಆರಾಮಾಗಿ ಸಿಗ್ತದೆ, ಎಲ್ಲ ಕಡೆಯೂ ಸಿಗ್ತದೆ ಅಂಥ ಪದಾರ್ಥಗಳನ್ನು ಹಾಕಿ ಮಾಡ್ತಾ ಇರೋದು. ನಾನಿವಾಗ ಏನು ಅಂತಂದರೆ ಬರೀ ವೀಡಿಯೋ ನೋಡ್ತೇನೆ, ಟೈಮ್ ಹೇಗಾಗ್ತದೆ ಹಾಗೆ ತುಂಬ ಟೈಮ್ ಹಿಡೀತು ಅಂತಂದರೆ ನೆಕ್ಸ್ಟ್ ಆಯಿಲ್ ಮಾಡೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಾಕ್ತೇನೆ. ಇವಾಗ ಏನಾದರೂ ಟೈಮ್ಸ್ ಐದು ನಿಮಿಷಕ್ಕಿಂತ ಏನಾದರೂ ಮೇಲಾಯಿತು ಅಂದರೆ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆಯಿಲ್ ಮಾಡೋದನ್ನು ಹಾಕ್ತೇನೆ ಸ್ನೇಹಿತರೆ. ಯಾಕೆಂದರೆ ಅದು ಸ್ಟೆಪ್ ಬೈ ಸ್ಟೆಪ್ಪು ಎಕ್ಸ್ಪ್ಲೈನ್ ಮಾಡಿ ಹಾಕೋದ್ರಿಂದ ಅದು ಸಹ ಲಾಂಗ್ ಆಗ್ತದೆ, ಇದು ಸಹ ಲಾಂಗ್ ಆಗ್ತದೆ ಅನ್ನೋ ಒಂದೇ ಒಂದು ಕಾರಣದಿಂದಾಗಿ ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದರೆ ಸ್ನೇಹಿತರೆ, ನೋಡಿ ಇಲ್ಲಿ ಇದು ಎಷ್ಟು ಪ್ಯೂರ್ ಅಂದರೆ ಸ್ನೇಹಿತರೆ, ನಮ್ಮ ರಾಮನಗರದಲ್ಲಿ ಮಿಲ್ಲಲ್ಲೇ ಸಿಗ್ತದೆ. ಇಲ್ಲಿ ಮಿಲ್ಲು ಸಹ ಇದೆ, ಗಾಣ ಅಂತಾರಲ್ಲ ಆ ಥರ ಮಿಲ್ ಸಿಗ್ತದೆ. ಅಲ್ಲಿ ನಾನು ಪ್ಯೂರ್ ಕೊಬ್ಬರೆಣ್ಣೆ ತಂದಿರೋದು. ನೋಡಿ ಹೇಗೆ ಹೇಗೆ ಗೊತ್ತಾಗ್ತದೆ ಅಂದರೆ ನೋಡಿ ಹೇಗೆ ಒಂಥರ ಗಟ್ಟಿಯಾದಂಗೆ ಆಗೋಗಿದೆ. ಇದು ನಾನು ಎರಡು ಲೀಟ್ರು ಕೊಬ್ಬರೆಣ್ಣೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಹರಳೆಣ್ಣೆ ಇದು ಆಪ್ಷನಲ್ಲು, ನಿಮ್ಗೆ ಆಗ್ತದೆ ಅಂದರೆ ಹರಳೆಣ್ಣೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಬೇಡ, ಆಯಿತಾ. ಈಗ ಇದು ಹೇರ್ ಆಯಿಲ್ ಮಾಡಲಿಕ್ಕೆ ಇಲ್ಲಿ ನೋಡಿ, ಫಸ್ಟು ಮೆಂತೆ ಮೆಂತೆ ತೊಗೊಂಡಿದ್ದೀನಿ. ಇಷ್ಟೇ ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಮೆಂತೆ. ಹಾಗೆ ಇಲ್ಲಿ ಸಾಸಿವೆ, ಬೆಟ್ಟದ ನೆಲ್ಲಿಕಾಯಿ. ಇವಾಗ ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಇರೋ ಕಾರಣ ಬೆಟ್ಟದ ನೆಲ್ಲಿಕಾಯಲ್ಲಿ ಸರಾಗವಾಗಿ ಸಿಗ್ತದೆ, ಮಾಡ್ಕೋಬೋದು. ಹಾಗೆ ಇಲ್ಲಿ ದಾಸವಾಳದ ಎಲೆಗಳು, ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ರೇರಾಗಿ ಹುಡುಕಿದಂಥ ಇದು ಇಂಡಿಗೋ, ಟ್ರೂ ಇಂಡಿಗೋ. ಅದು ಎರಡು ಥರನೂ ಮೂರು ಮೂರು ಥರ ಇಂಡಿಗೋ ಪ್ಲ್ಯಾಂಟ್ಸ್ ಇದೆ, ನಾನು ತೋರಿಸ್ತೀನಿ, ಅದು ಸಹ ತೊಗೊಂಡಿದ್ದೀನಿ. ಇದು ಪ್ಯೂರ್ ನಾಟಿ ಟ್ರೂ ಇಂಡಿಗೋ ಇದು ಇದು ತೊಗೊಂಡಿದ್ದೀನಿ, ಆಯಿತಾ ಸ್ನೇಹಿತರೆ. ಆಮೇಲೆ ಇಲ್ಲಿ ಏನು ಇದು ಅಂತ ಅಂದರೆ ಏನಂತಾರಪ್ಪ ಇದಕ್ಕೆ, ಬಿಳಿದು ಮತ್ತೆ ಮರ್ತೋಯ್ತಲ್ಲ ಸ್ನೇಹಿತರೆ ನನಗೆ, ಸಾರಿ ಸ್ನೇಹಿತರೆ. ತುಂಬೆ ಸೊಪ್ಪು ಕಣ್ರಿ ಇದು, ತುಂಬೆ ಸೊಪ್ಪು. ಇದು ಹೂ ಸಮೇತನೇ ತೊಗೊಂಡಿದ್ದೀನಿ ನಾನು, ಯಾವುದನ್ನು ಸಹ ಡಿವೈಡ್ ಮಾಡಿ ಇಟ್ಟಿಲ್ಲ ಅದು. ಆಮೇಲೆ ಇಲ್ಲಿ ದವನ, ದವನನೂ ಸಹ ಈಗ ಒಂದು ಸೀಸನ್ ಇದೆ, ಈ ಹಬ್ಬದ ದಿನಗಳಲ್ಲಿ ಹೂವಿಂದ್ರಲ್ಲೆಲ್ಲ ಸಿಗ್ತದೆ ದವನ. ನೋಡಿ ನಾನು ಎಷ್ಟೊಂದು ತೊಗೊಂಡಿದ್ದೇನೆ. ದವನ ಆದಮೇಲೆ ಇದು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಇಲ್ಲಿ ಸ್ವಲ್ಪನೇ ಹಾಕ್ಕೊಳ್ಳಿ ಆಯಿತಾ, ಇದು ಬೇವಿನ ಸೊಪ್ಪು. ಹಾಗೆ ಇಲ್ಲಿ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೇನೆ. ಮೂರು ಈರುಳ್ಳಿ ಆದಮೇಲೆ ಇದು ತುಳಸಿ, ಕೃಷ್ಣ ತುಳಸಿ, ರಾಮ ತುಳಸಿ ಎರಡನ್ನೂ ಸಹ ನಾನು ಮಿಕ್ಸ್ ಮಾಡಿ ತೊಗೊಂಡಿದ್ದೇನೆ. ನಮ್ಮ ಮನೇಲಿ ಎರಡೂ ಸಹ ಈ ತು ಈ ತುಳಸಿಗಳು ಇದೆ, ಕೃಷ್ಣ ತುಳಸಿ ಮತ್ತು ರಾಮ ತುಳಸಿ. ಹಾಗೆ ಒಂದು ಆಲೋವೆರಾ ತೊಗೊಂಡಿದ್ದೇನೆ.
ಇದೆಲ್ಲ ಆದಮೇಲೆ ಇನ್ನೂ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಮೆಹಂದಿ ಸೊಪ್ಪು ಕಣ್ರಿ. ಮೆಹಂದಿ ಸೊಪ್ಪು ಎಲೆಯ ಎಲೆ ಎಲೆಯಾಗಿ ಬಿಡಿಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಿರೋಂಥದ್ದು. ಇದು ಸಹ ಇಂಡಿಗೋ ಪ್ಲ್ಯಾಂಟ್ ನೋಡಿ. ಈ ಇಂಡಿಗೋಗೂ ಮತ್ತು ನಾನು ತೋರಿಸ್ನಲ್ಲ ನಿಮಗೆ ಈ ಇಂಡಿಗೋ, ಟ್ರೂ ಇಂಡಿಗೋ ಮತ್ತು ಈ ಇಂಡಿಗೋಗೂ ಎಷ್ಟು ವ್ಯತ್ಯಾಸ ಇದೆ. ಇದು ಫಾರ್ ಫಾರಮ್ ಸೊಪ್ಪು, ಇದು ಪ್ಯೂರ್ ನಾಟಿ ಸೊಪ್ಪು ಕಂಡ್ರೆ. ನಾನು ಎರಡು ಸೊಪ್ಪನ್ನು ಸಹ ಇಲ್ಲಿ ತೊಗೊಂಡಿದ್ದೇನೆ. ಅದಾದಮೇಲೆ ನನಗೆ ಈ ಸೊಪ್ಪಿಂದು ಒಂದು ಹೆಸರು ಗೊತ್ತಾಗಲಿಲ್ಲ ಸ್ನೇಹಿತರೆ. ನಾನು ನಿಮಗೆ ಇಲ್ಲಿ ಕ್ಲೋಸಲ್ಲಿ ತೋರಿಸಿರ್ತೀನಿ ನೋಡಿ. ಬಟ್ ಆದರೆ ಇದನ್ನು ಆಯಿಲ್ ಹಾಕ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ನಿಮಗೇನಾದರೂ ಗೊತ್ತಿತ್ತು ಅಂದರೆ ದಯವಿಟ್ಟು ನನಗೆ ಇದರ ಹೆಸರು ಮತ್ತು ಇದರ ಬೆನಿಫಿಟ್ನ ನನಗೆ ದಯವಿಟ್ಟು ತಿಳಿಸ್ಕೊಡಿ. ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ಇದು ಪತ್ರೆ, ಮಾಸಪತ್ರೆ ಅಂತಾರೆ. ಹಾಗೆ ಇದನ್ನು ಪಂಚಪತ್ರೆನೋ ಅಂತಲೂ ಅಂತಾರೆ ಸ್ನೇಹಿತರೆ. ಇದು ಇದು ಯಾವ ಹೂವಪ್ಪ, ಶಾವಂತಿಗೆ ಅಂತಾರಲ್ಲ ಸ್ನೇಹಿತರೆ, ಶಾವಂತಿಗೆ ಹೂ ಟೈಪು ಇದು ಎಲೆಗಳು. ಬಟ್ ಆದರೆ ಇದು ಹೂ ಬಿಡೋಲ್ಲ, ಶಾವಂತಿಗೆ ಹೂ ಬಿಡೋಲ್ಲ ಇದು. ಬಟ್ ಆದರೆ ಶಾವಂತಿಗೆ ಥರನೇ ಪಂಚಪತ್ರೆ ಅಂತ ಹೇಳ್ತಾರೆ. ಹಾಗೆ ಅದಾದಮೇಲೆ ಇಲ್ಲಿ ಕರ್ಬೇ ಸೊಪ್ಪು ತೊಗೊಂಡಿದ್ದೀನಿ ಸ್ನೇಹಿತರೆ ನೋಡಿ. ಕರ್ಬೇ ಸೊಪ್ಪು ಇದೇನು ಎಷ್ಟು ಬೇಕಾದರೂ ಹಾಕ್ಕೋಬೋದು ಕರ್ಬೇ ಸೊಪ್ಪು. ಹಾಗೆ ಇಲ್ಲಿ ಬಸವನ ಪಾದದ ಹೂವು ನಾನು ತೊಗೊಂಡಿದ್ದೀನಿ ನೋಡಿ, ಬಸವನ ಪಾದದ ಹೂವು. ಹಾಗೆ ಅದಾದಮೇಲೆ ಇದು ಹಾಗೆ ಇದು ಅಗಸೆ ಅಗಸೆ ಸೊಪ್ಪಿನ ಹೂವು ಸ್ನೇಹಿತರೆ. ಹೂವನ್ನು ಸಹ ತೊಗೋಬೋದು, ಸೊಪ್ಪನ್ನು ಸಹ ತೊಗೋಬೋದು. ನಾನು ಹೂವು ಸೊಪ್ಪು ಎರಡು ಮಿಕ್ಸ್ ಬರುತ್ತೆ ನೋಡಿ, ಆ ಥರದ್ದು ತೊಗೊಂಡಿದ್ದೀನಿ. ಹಾಗೆ ಇದು ಕುಪ್ಪೆ ಸೊಪ್ಪು ಸ್ನೇಹಿತರೆ. ಮಕ್ಕ ಓ ಇಲ್ಲೊಂದು ಹುಳ ಬೇರೆ ನೋಡಿ ಹೇಗಿದೆ. ಹಾಂ, ತೊಳೆದಿದ್ದೀನಿ, ಹುಳ ಇರಲಿ, ಅದ್ರದ್ದು ಜೀವನ ಅಲ್ವಾ ನಡೆಸ್ತದೆ. ಇದು ಕುಪ್ಪೆ ಸೊಪ್ಪು, ಇದು ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಲಕ್ಕಿ ಸೊಪ್ಪು ಸ್ನೇಹಿತರೆ. ಇದು ಇದರಲ್ಲಿ ಲಕ್ಕಿ ಸೊಪ್ಪಲ್ಲಿ ಎರಡು ಥರ ವಿಧ ಬರ್ತದೆ, ಒಂದು ಬ್ಲ್ಯಾಕ್ ಕಲರು, ಇನ್ನೊಂದು ಗ್ರೀನ್ ಕಲರು. ನಾನಿಲ್ಲಿ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೇನೆ, ಆಯಿತಾ. ಇದನ್ನು ಸಹ ಇಲ್ಲಿ ಸೈಡಲ್ಲಿ ಇಟ್ಕೊಳ್ಳೋಣ, ಇನ್ನೂ ಮುಗ್ದಿಲ್ಲ, ಆಯುರ್ವೇದಿಕಲ್ಲಿ ತುಂಬ ಇದೆ. ಹಾಗೆ ಇಲ್ಲಿ ಸೊ ಇದು ಗುಲಾಬಿ ಹೂಗಳು ಇಲ್ಲಿ ತೊಗೊಂಡಿದ್ದೀನಿ ನೋಡಿ, ಗುಲಾಬಿ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಹಾಗೆ ಇದು ನಾನು ತೋರಿಸಿದ್ನಲ್ಲ ಲಕ್ಕಿ ಸೊಪ್ಪು, ಅದ್ರದ್ದು ಹೂವು ಒಳ್ಳೆ ಲ್ಯಾವೆಂಡ್ರ ಹೂ ಹೂ ಥರ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಹಾಗೆ ಸ್ವಲ್ಪ ವಿಳೆದೆಲೆ, ಇದು ಕಾಡು ತುಳಸಿ ಸ್ನೇಹಿತರೆ. ಮಾಮೂಲಿ ಸಿಟಿಲಿ ಸಿಗಲ್ಲ ಅನಿಸ್ತದೆ, ಕಡೆ ಹಳ್ಳಿ ಕಡೆ ಸಿಗ್ತದೆ ಈ ಹೊಲ ಗದ್ದೆಗಳಲ್ಲಿ. ಇದು ಕಾಡು ತುಳಸಿ. ಹಾಗೆ ಇದು ದಾಸವಾಳ. ದಾಸವಾಳದಲ್ಲಿ ನಾನು ಎರಡು ಥರ ಹೂ ತೊಗೊಂಡಿದ್ದೀನಿ ನೋಡಿ. ಇದು ಆಂಜನೇಯಂಗೆ ತುಂಬಾ ಪ್ರಿಯವಾದಂಥ ದಾಸವಾಳ ಇದು. ಹಾಗೆ ಗಣಪತಿಗೆ ಪ್ರಿಯವಾದಂಥ ದಾಸವಾಳದ ಹೂವು. ನಾನೆರಡೂ ಸಹ ದಾಸವಾಳದ ಹೂವನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನೇನು ಇಲ್ಲ, ಆಯಿಲ ಆಯಿಲ್ನ ರೆಡಿ ಮಾಡೋದು ಆಯಿಲ್ನ ರೆಡಿ ಮಾಡೋದು ಅಂದರೆ ಇದು ಸ್ವಲ್ಪ ಟೈಮ್ ಹಿಡಿತದೆ. ನಾನು ಇದನ್ನೆಲ್ಲ ಆಯಿಲ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗಲೇ ಆರೂವರೆ ನಿಮಿಷದ ವೀಡಿಯೋ ಆಗೋಯ್ತು. Thank you.